ವೀಕ್ಷಕರೇ, ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಇವತ್ತು ರಾಜ್ಯದಲ್ಲಿ ಬಹಳಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಶಿವಮೊಗ್ಗ ಹಾಗೂ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವ್ಯಾಪಿಸಿರುವಂಥ ಈ ಯೋಜನೆ ಬಗ್ಗೆ ಸಾಕಷ್ಟು ಇಲ್ಲ ಸಲ್ಲದ ಒಂದು ವದಂತಿಗಳನ್ನು, ಚರ್ಚೆಗಳನ್ನು ಇವತ್ತು ಮಾಡಲಾಗ್ತಾ ಇದೆ. ಆದರೆ ವಾಸ್ತವವಾಗಿ ನಾವು ಇವತ್ತಿನ ಒಂದು ಗ್ಲೋಬಲ್ ಸಿನ್ಯಾರಿಯೋ ಅಂತ ತಗೊಂಡಾಗ ಇವತ್ತು ವಿದ್ಯುತ್ ಉತ್ಪಾದನೆ, ಅದರಲ್ಲೂ ವಿಶೇಷವಾಗಿ ಜಲವಿದ್ಯುತ್ ಉತ್ಪಾದನೆಯ ಅವಶ್ಯಕತೆ ತೀರಾ ಇದೆ ಮತ್ತು ಇದು ಪರಿಸರಕ್ಕೆ ಪೂರಕ ಮತ್ತು ಸಸ್ಟೈನೇಬಲ್ ಎನರ್ಜಿ ಕೂಡ. ಹೀಗಾಗಿ ಚೈನಾ ಸೇರಿದಂತೆ ಎಲ್ಲ ರಾಷ್ಟ್ರಗಳು ಕೂಡ ಇವತ್ತು ಹೈಡಲ್ ಪ್ರಾಜೆಕ್ಟ್ಗೆ ಮೊರೆ ಹೋಗ್ತಾ ಇದ್ದಾವೆ. ಇಂಥ ಒಂದು ಸಂದರ್ಭದಲ್ಲಿ ಭಾರತ ಕೂಡ ಮುಂದಿನ ಒಂದು ಹದಿನೈದು ಇಪ್ಪತ್ತು ವರ್ಷದಲ್ಲಿ ಎನರ್ಜಿ ಕ್ಷೇತ್ರದಲ್ಲಿ ಸ್ವಾವಲಂಬನೆಯನ್ನು ಸಾಧಿಸಬೇಕಾದ್ರೆ ನಾವು ಈ ಒಂದು ಜಲವಿದ್ಯುತ್ ಯೋಜನೆಗಳಿಗೆ ಮೊರೆ ಹೋಗಲೇಬೇಕು ಅನ್ನುವಂಥದ್ದು. ಇದು ಕೇವಲ ಕರ್ನಾಟಕ, ಶಿವಮೊಗ್ಗ, ಉತ್ತರ ಕನ್ನಡ ಜಿಲ್ಲೆ ಅಲ್ಲ, ಇಡೀ ದೇಶದ ವಿವಿಧ ಕಡೆ ಇವತ್ತು ಹತ್ತಾರು ಜಲವಿದ್ಯುತ್ ಯೋಜನೆಗಳನ್ನು ಕೇಂದ್ರ ಹಾಗೂ ಅಲ್ಲಿಯ ರಾಜ್ಯ ಸರ್ಕಾರಗಳು ಒಟ್ಟಾಗಿ ತೆಗೆದುಕೊಳ್ತಾ ಇದ್ದಾವೆ, ಈಗಾಗಲೇ ಕೈಗೆತ್ತಿಕೊಂಡಿದೆ. ಹೀಗಾಗಿ ಶರಾವತಿ ಪಂಪ್ಡ್ ಸ್ಟೋರೇಜಿಂದ ಸಾಕಷ್ಟು ಪರಿಸರಕ್ಕೆ ಹಾನಿ ಆಗುತ್ತೆ, ಇಲ್ಲಿ ಸಾಕಷ್ಟು ಜನರು ಭೂಮಿಯನ್ನು ಕಳೆದುಕೊಳ್ತಾರೆ, ಈ ರೀತಿಯ ಇಲ್ಲ ಸಲ್ಲದ ಒಂದು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ. ವಾಸ್ತವವಾಗಿ ಈಗಾಗಲೇ ಇರುವಂಥ ಲಿಂಗನಮಕ್ಕಿ ಜಲಾಶಯ ಏನಿದೆ ಅದರ ಒಂದು ಸ್ವಲ್ಪ ಭಾಗವನ್ನು ಮಾತ್ರ ಈ ಯೋಜನೆಗೆ ಬರಸ್ ಬಳಸ್ಕೊಳ್ತಾ ಇರುವಂಥದ್ದು ಮತ್ತು ಬಹುತೇಕ ಭೂಮಿ ಕಳೆದುಕೊಳ್ಳುವಂಥವ್ರಿಗೆ ಸಾಕಷ್ಟು ಈಗ ಸರ್ಕಾರದ ಕಾನೂನುಗಳೇ ಇದೆ, ಪರಿಹಾರವನ್ನು ಕೊಡ್ತಾರೆ. ಈ ಪರಿಸರವಾದಿಗಳು ಅನ್ನುವಂಥವ್ರು ರೈ ರೈತರನ್ನು, ಅಲ್ಲಿಯ ಸ್ಥಳೀಯ ನಿವಾಸಿಗಳನ್ನು ತಪ್ಪು ದಾರಿಗೆ ಎಳೆಯದೇನೆ ಸರ್ಕಾರಕ್ಕೆ ಇನ್ನಷ್ಟು ಪರಿಹಾರ ಕೊಡಿ ಅಂತ ಹೋರಾಟ ಮಾಡೋದು ಸೂಕ್ತ. ಆದರೆ ಯೋಜನೆಯೇ ತಪ್ಪು, ಯೋಜನೆಯ ಬಗ್ಗೆನೇ ಸಾಕಷ್ಟು ಸುಳ್ಳು ಸುದ್ದಿಗಳನ್ನು ಹಬ್ಬಿಸುವಂಥ ಒಂದು ಪರಿಪಾಠ ಇವತ್ತು ನಡೀತಾ ಇದೆ. ಹೀಗಾಗಿ ಈ ಒಂದು ವಿಡಿಯೋ ಮೂಲಕ ನಾವು ತೋರಿಸ್ತಾ ಇರುವಂಥದ್ದು ಒಟ್ಟಾರೆ ಈ ಶರಾವತಿ ಪಂಪ್ ಸ್ಟೋರೇಜ್ನ ವಿಶೇಷತೆ ಏನು, ಇದನ್ನು ಹೇಗೆ ಮಾಡ್ತಾ ಇದ್ದಾರೆ, ಇದಕ್ಕೆ ಎಷ್ಟು ಭೂಮಿ ಬಳಕೆ ಆಗುತ್ತೆ, ನೀರು ಬಳಕೆ ಆಗುತ್ತೆ, ಇದನ್ನು ಹೇಗೆ ಅನುಷ್ಠಾನಕ್ಕೆ ತರ್ತಾರೆ ಅನ್ನುವಂಥದ್ರ ಬಗ್ಗೆ ಇಲ್ಲೊಂದು ವಿಡಿಯೋ ಇದೆ. ಅದು ಕನ್ನಡದಲ್ಲೂ ಇದೆ ಮತ್ತು ಇಂಗ್ಲೀಷ್ ಭಾಷೆಯಲ್ಲೂ ಕೂಡ ಇದೆ. ಅದನ್ನು ನಾವು ಈಗ ನೋಡ್ಕೊಂಡು ಬರೋಣ.
ಪ್ರಸ್ತುತ ಲಿಂಗನಮಕ್ಕಿ ಅಣೆಕಟ್ಟಿನಿಂದ ಬಿಡುಗಡೆಯಾಗುವ ನೀರಿನಿಂದ ಕಾರ್ಗಿಲ್ ಅಣೆಕಟ್ಟು, ತಳಕಳಲೆ ಅಣೆಕಟ್ಟು ಮತ್ತು ಗೇರುಸೊಪ್ಪ ಅಣೆಕಟ್ಟುಗಳ ಬಳಿ ತಲಾ ನೂರ ಮೂವತ್ತೊಂಬತ್ತು, ಸಾವಿರದ ಮೂವತ್ತೈದು ಮತ್ತು ಇನ್ನೂರ ನಲವತ್ತು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸಲಾಗುತ್ತಿದೆ. ಲಿಂಗನಮಕ್ಕಿಯಿಂದ ಎರಡು ಕವಲುಗಳಾಗಿ ಹರಿಯುವ ಶರಾವತಿ ನದಿ ನೀರು ಕಾರ್ಗಲ್ ಅಣೆಕಟ್ಟು ದಾಟಿ ಮತ್ತೆರಡು ಕವಲುಗಳಾಗಿ ಹರಿದು ಜೋಗ್ಫಾಲ್ ತಲುಪಿದರೆ ಮತ್ತೊಂದು ಕವಲಿನ ಹರಿವು ಮೂಲಕ ಎಂಜಿಎಚ್ಇ ಮತ್ತು ಎಸ್ಜಿಎಸ್ ವಿದ್ಯುತ್ ಸ್ಥಾವರದಲ್ಲಿ ವಿದ್ಯುತ್ ಉತ್ಪಾದನೆ ಮಾಡಲಾಗುತ್ತದೆ. ಹೀಗೆ ಈ ಎರಡೂ ಕವಲು ಒಂದಾಗಿ ಗೇರುಸೊಪ್ಪ ಅಣೆಕಟ್ಟು ತಲುಪುತ್ತದೆ. ಆನಂತರ ಹೊನ್ನಾವರ ದಾಟಿ ಸಮುದ್ರ ಸೇರುತ್ತದೆ.
ಶರಾವತಿ ಪಂಪ್ಡ್ ಸ್ಟೋರೇಜ್ನಿಂದ ಪ್ರಸ್ತುತ ಜಾರಿಯಲ್ಲಿ ಇರುವ ಈ ವ್ಯವಸ್ಥೆಗೆ ಯಾವುದೇ ಧಕ್ಕೆ ಆಗುವುದಿಲ್ಲ ಮತ್ತು ನೀರಿನ ಪ್ರಮಾಣದಲ್ಲಿ ಏರಿಳಿತವೂ ಆಗುವುದಿಲ್ಲ. ಲಿಂಗನಮಕ್ಕಿಯಿಂದ ಮತ್ತೊಂದು ಕವಲಿನ ಮೂಲಕ ಹರಿಯುವ ಶರಾವತಿ ತಲಕಳಲೆ ಅಣೆಕಟ್ಟು ಸೇರುತ್ತದೆ. ಇಲ್ಲಿ ಸಂಗ್ರಹವಾಗುವ ನೀರು ನಂತರ ಗೇರುಸೊಪ್ಪ ಅಣೆಕಟ್ಟಿಗೆ ಸಾಗುತ್ತದೆ. ಹೀಗೆ ಸಾಗುವ ನೀರನ್ನು ಟನಲ್ ಮೂಲಕ ಹರಿಸಿ ಎರಡು ಸಾವಿರ ಮೆಗಾವ್ಯಾಟ್ ಉತ್ಪಾದಿಸಲಾಗುವುದು. ನೀರಿನ ಮರುಬಳಕೆಯೇ ಪಿಎಸ್ಪಿ ಯೋಜನೆಯ ಪ್ರಮುಖ ಅಂಶವಾಗಿರುವುದರಿಂದ ಮುಂದಿನ ಅರವತ್ತು ವರ್ಷಕ್ಕೆ ಕೇವಲ ಸೊನ್ನೆ ಪಾಯಿಂಟ್ ಮೂರು ಏಳು ಟಿಎಂಸಿ ನೀರು ಮಾತ್ರ ಬಳಕೆಯಾಗುವುದು. ವಿದ್ಯುತ್ ಪ್ರಸರಣಕ್ಕೂ ಪ್ರತ್ಯೇಕ ವ್ಯವಸ್ಥೆ ಇಲ್ಲಿ ಅಗತ್ಯವಿಲ್ಲ. ಸೋಲಾರ್ ಮತ್ತು ಗಾಳಿಯಿಂದ ಉತ್ಪಾದನೆಯಾಗುವ ವಿದ್ಯುತ್ ಬಳಸಿ ಅದೇ ನೀರನ್ನು ಎತ್ತುವಳಿ ಮಾಡಲಾಗುವುದು. ಹೀಗಾಗಿ ಪ್ರಸ್ತುತ ಶರಾವತಿ ನೀರಿನ ಬಳಕೆದಾರರಿಗೆ ನೀರಿನ ಕೊರತೆ ಸೇರಿದಂತೆ ಯಾವುದೇ ತೊಂದರೆ ಆಗುವುದಿಲ್ಲ. At present, the water released from the fifty-five megawatt Linganamakki Dam powerhouse is utilized for power generation at three more stations: M G H E through Kargal Dam one thirty-nine megawatt, S G S through Talakalale Dam thousand thirty-five megawatt, Gerusoppa Powerhouse two forty megawatt, to ensure that this existing river flow system remains undisturbed. From Linganamakki, the Sharavati River splits into two streams. One passes through the Kargal Dam, further dividing into two branches, one flowing to Jog Falls and the other used for generation at M G H E. The other stream flows into the Talakalale Dam and is utilized at S G S Powerhouse. These two streams later rejoin and reach the Gerusoppa Dam, after which the river continues downstream past Honnavar into the sea. The proposed Sharavati P S P will not interfere with the system or cause fluctuation in water value. Water stored in Talakalale will be diverted through a tunnel used to generate two thousand megawatt of power and then released into the Gerusoppa Dam.
Since P S Ps work on the principle of water reuse, only about zero point three seven T M C of water will be additionally required over the next sixty years. No separate transmission system is needed, as the project will integrate with the existing infrastructure. The water will be pumped back using surplus solar and wind energy, ensuring continuous reuse. Thus, there will be no shortage of water and no impact on existing users of the Sharavati River.
ನೀವು ನೋಡಿದಿರಿ, ಒಂದು ಕನ್ನಡ ಮತ್ತು ಒಂದು ಇಂಗ್ಲೀಷ್ ಭಾಷೆಯಲ್ಲಿರುವಂಥದ್ದು. ಇದರಲ್ಲಿ ಸ್ಪಷ್ಟವಾಗಿ ಹೇಳಿರುವಂಥದ್ದು ಎಷ್ಟು ಮರಗಳನ್ನು ಕಡಿಯಲಾಗುತ್ತೆ, ಎಷ್ಟು ದಾರಿಯನ್ನು ಅಗಲೀಕರಣ ಮಾಡಬೇಕಾಗುತ್ತೆ, ಎಷ್ಟು ನೀರು ಬಳಕೆ ಆಗುತ್ತೆ ಮತ್ತು ಸೋಲಾರ್ ವಿದ್ಯುತ್ತನ್ನು ಬಳಸಿ ಹೇಗೆ ನೀರನ್ನು ಲಿಫ್ಟ್ ಮಾಡ್ತಾರೆ. ಇದು ಯಾವುದೇ ಸಿಂಗಳಿಕ ಇರ್ಬೋದು ಅಥವಾ ಯಾವುದೇ ಒಂದು ಪ್ರಾಣಿಗಳಿಗೆ, ಅಳಿವಿನ ಅಂಚಿನಲ್ಲಿರುವಂಥ ಪ್ರಾಣಿಗಳಿಗೆ ಇದು ಅಪಾಯ ಕೂಡ ಆಗೋದಿಲ್ಲ. ಹೀಗಾಗಿ ಸರ್ಕಾರ ಎಲ್ಲ ರೀತಿಯ ಒಂದು ಮುನ್ನೆಚ್ಚರಿಕೆಯನ್ನು ತೆಗೆದುಕೊಂಡು ಈ ಒಂದು ಶರಾವತಿ ಪಂಪ್ಡ್ ಸ್ಟೋರೇಜನ್ನು ಅನುಷ್ಠಾನಕ್ಕೆ ತರ್ತಾ ಇದೆ. ಈ ಯೋಜನೆ ಬರೋದ್ರಿಂದ ಇಡೀ ನಮ್ಮ ಭಾರತದ ಒಂದು ಜಲವಿದ್ಯುತ್ ಯೋಜನೆಯ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆಯನ್ನು ಮಾಡ್ದಂಗೆ ಆಗುತ್ತೆ. ಸಾಕಷ್ಟು ಜನರಿಗೆ ಉದ್ಯೋಗ ಸಿಗುತ್ತೆ, ದೇಶದ ಆರ್ಥಿಕ ಕೈಗಾರಿಕಾ ಅಭಿವೃದ್ಧಿಗೆ ಇದು ಕಾರಣ ಆಗುತ್ತೆ. ಹೀಗಾಗಿ ಈ ಯೋಜನೆಯ ಬಗ್ಗೆ ಅನಗತ್ಯ ಸು ವದಂತಿಗಳಿಗೆ ಕಿವಿಗೊಡದೇನೆ ಸರ್ಕಾರಕ್ಕೆ ಒತ್ತಾಯ ಮಾಡ್ಬೋದು, ಹೋರಾಟ ಮಾಡ್ಬೋದು. ಅದು ಏನಂದರೆ ಭೂಮಿಗೆ ಸಾಕಷ್ಟು ಪರಿಹಾರವನ್ನು ಕೊಡಿ, ಸರ್ಕಾರಿ ಉದ್ಯೋಗವನ್ನು ಕೊಡಿ ಅಂತ ಕೇಳ್ಬೋದು ಹೊರತು ಈ ಯೋಜನೆಯ ಬಗ್ಗೆ ತಪ್ಪು ಸಂದೇಶ ಕೊಡುವಂಥ ಒಂದು ಪ್ರಯತ್ನ ಏನು ನಡೀತಾ ಇದೆ, ಈ ಪರಿಸರವಾದಿಗಳು ಅಂತ ಹೇಳ್ಕೊಂಡಂಥವ್ರು ಜನರನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ, ಇದನ್ನು ತಾವು ಎಲ್ಲರೂ ಕೂಡ ಗಮನಿಸಬೇಕು, ಈ ಯೋಜನೆ ಬಗ್ಗೆ ಪರಾಮರ್ಶೆ ಮಾಡಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.